ಎಲ್ರಿಗೂ ನಮಸ್ಕಾರ. ನಾನು ಕನ್ನಡದವನೇ, ಆ್ಯಕ್ಚುಲಿ ಸೆಟಲ್ಡ್ ಇನ್ ಹೈದ್ರಾಬಾದ್. ನಾವು ಆ, ಸುಮಾರು ಸಿನಿಮಾಗಳು, ಆ, ಒಳ್ಳೆ ಸಿನಿಮಾಗಳು, ಒಳ್ಳೆ ಕಂಟೆಂಟ್ ಸಿನಿಮಾಗಳು, ಆ, ಆ, ಎಲ್ಲ ಲ್ಯಾಂಗ್ವೇಜ್, ಸೊ ತೆಲುಗು, kannada, ತಮಿಳ್, ಮಲಯಾಳಂ, ಹಿಂದಿ ಎಲ್ಲ ಮಾಡ್ತಿ ಮಾಡ್ತಿದ್ದೀವಿ. ಸೊ ಇದು ನಮ್ಮ ನಮ್ಮ ಕಂಪ್ನಿಯಿಂದ ಲೈಕ್ ಏಯ್ಟೀನ್ ಹಂಡ್ರೆಡ್ ಪ್ಲಸ್ ಇದು Shesha ಮೂವಿ. ಇದು ಉದ್ದೇಶ ಏನಪ್ಪ ಅಂದರೆ, ಈಸ್ಟ್ ವೆಸ್ಟ್ ಎಂಟರ್ಟೈನ್ಮೆಂಟ್ಸ್ ಕಡೆಯಿಂದ ನಾವು ಆ, ನಾವಾಗಲಿ ರಾಜೀವ್ ಅವರಾಗಲಿ ನಮಗೆ ಕ್ವಾಲಿಟಿ ಚೆನ್ನಾಗಿ ಆ, ಇಷ್ಟ ಆಯಿತು first of all. So interesting, very interest interesting story line ಇದೆ, ಆ ಬಾರ್ಡ್ರಲ್ಲಿ ನಡೆಯೋದು. ಸೊ ಅದಕ್ಕಾಗಿ ನಾವು ಇದು ಓಕೆ, ನಾವು ಒಂದು ನಮ್ಮ ಇದರಿಂದ ಒಂದು ಒಳ್ಳೆ ಪ್ಲಾಟ್ಫಾರ್ಮಲ್ಲಿ ಒಳ್ಳೆ ಸಿನಿಮಾಗಳು ನಾವು ಮಾಡ್ತಾ ಇದ್ದೀವಿ ಅಫ್ಕೋರ್ಸ್. ಸೊ ರಾಜೀವ್ ಅವರನ್ ರಾಜೀವ್ ಅವರು ಆ್ಯಕ್ಚುಲಿ ಇವರು ಯು ಎಸ್ ಅಲ್ಲಿದ್ದು, ಸೊ ಹೈದ್ರಾಬಾದಲ್ಲಿ ಸೆಟ್ಲ್ ಆಗಿರೋದು. ಸೊ ಇಬ್ಬರು ಸೇರಿ ನಾವು ಮಾಡ್ತಾ ಇದ್ದೀವಿ. ಸೊ ಈಸ್ಟ್ ವೆಸ್ಟ್ ನೋಡ್ತಾ ಇದ್ದೀರಿ, it's a very famous O T T platform. So ನಾವು ಕೊಲಬ್ರೇಟ್ ಆಗಿ ಈಗ ಒಂದು ಅನೌನ್ಸ್ಮೆಂಟ್ ಮಾಡ್ತೀವಿ ಯಾವುದಿದೆ ಅಂತ ಹೇಳ್ಬಿಟ್ಟು. ಸೊ ರಾಜೀವ್ ಅವ್ರು ಕೊಡ್ತಾ ಇದ್ದೀನಿ. Thank you sir. Sir, kannada cinema ತುಂಬ ಕಡಿಮೆ. ಈಗ ನಾವು ಮತ್ತೆ ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಇನ್ನು. ಹಾಂ, ಹೌದೌದು, ಅದಕ್ಕೆ ನಾವು ಫೋಕಸ್ kannada ಕೂಡ ಮಾಡ್ತಾ ಇದ್ದೀವಿ ಸರ್. ಅದಕ್ಕೆ ನಾವು ಬಂದಿದ್ದು, ಒಳ್ಳೊಳ್ಳೆ ಸಿನಿಮಾಗಳನ್ನ ತೊಗೊಳೋಣ ಅಂತ ಹೇಳಿ. ಕ- ಖಂಡಿತ ಖಂಡಿತ ಸರ್, ಖಂಡಿತ ಒಳ್ಳೆ ಸಿನಿಮಾಗಳು ಬರಬೇಕು, ಒಳ್ಳೆ ಟ್ಯಾಲೆಂಟ್ಸ್ ಎಲ್ಲ ಹೊರಗಡೆ ಬರಬೇಕು ಅನ್ನೋ ಒಂದೇ ಒಂದು ಉದ್ದೇಶ. ಸೊ ಖುಷಿ ಆಯಿತು. ನಾನು ಬಳ್ಳಾರಿ ಜಿಲ್ಲೆಯವನು sir. <laughs> Thank you. So thank you so much S C B sir, Ganesh sir, thank you so much. So ತುಂಬ ಖುಷಿ ಆಯಿತು. ಯಾ.